Hi everyone, welcome back to my YouTube channel. ನಾನು ನಿಮಗೆ ಜಾಮೂನ್ ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೆ, ನಾವಿವತ್ತು ಮರಿ ತೊಟ್ಲು ಶಾಸ್ತ್ರಕ್ಕೆ ಹೋಗ್ತಾ ಇದೀವಿ ನಮ್ಮ ಅತ್ತೆ ಮನೆಗೆ ಅಂತ. ಸೊ ಅದಕ್ಕೆ ನಾನೆಲ್ಲ ಪ್ರಿಪ್ರೇಷನ್ ರಾತ್ರಿನೇ ಮಾಡ್ಕೊಂಡಿದ್ದೆ, ಯಾವ ಜುವೆಲ್ಸ್ ಹಾಕೋಬೇಕು, ಯಾವ ಸ್ಯಾರಿ ಹಾಕೋಬೇಕು ಅಂತ. ಈಗ ಆಲ್ಮೋಸ್ಟ್ ನನ್ನ ಲುಕ್ ರೆಡಿ ಇದೆ, ನೀವೇ ನೋಡ್ತಾ ಇದ್ದೀರಾ. ಸೊ ನಾನು ಸಿಂಪಲ್ ಆಗಿರೋ ಒಂದು ಸ್ಯಾರಿ ಹಾಕೊಂಡು ಸ್ವಲ್ಪ ಜುವೆಲ್ಸ್ ಹಾಕೊಂಡಿದ್ದೆ. ಸೊ ಆಲ್ಮೋಸ್ಟ್ ಇವಾಗ ನನ್ನ ಫೈನಲ್ ಲುಕ್ ರೆಡಿ. ಅದಾದ್ಮೇಲೆ ಮಡ್ಲಕ್ಕಿ ಅಂತ ಉಯ್ತಾರೆ ಅಪ್ಪನ ಮನೆಯಿಂದ ಗಂಡನ ಮನೆಗೆ ಹೋಗ್ಬೇಕಾದ್ರೆ. ಅದೆಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಇಲ್ಲಿ ಬಾಗೂರ್ ಅಂತ ಊರು ಬರುತ್ತೆ, ಅಲ್ಲಿ ಸ್ಟಾಪ್ ಮಾಡಿ ದೇವಸ್ಥಾನಕ್ಕೆ ಏನೆಲ್ಲ ಬೇಕು ಅದನ್ನ ತಗೊಂಡ್ವಿ. ಅಂತೂ ಇಂತೂ ದೇವಸ್ಥಾನಕ್ಕೆ ಸ್ವಲ್ಪ ಲೇಟ್ ಆದ್ರೂ ಕರೆಕ್ಟ್ ಟೈಮಿಗೆ ಬಂದ್ವಿ. ದೊಡ್ಡಮ್ಮನ ದೇವಸ್ಥಾನ ಅಂತ. ನಮ್ಮ ಮಾವನ ಊರು ಬಂದು ಬಾಗೂರ್ ಹತ್ರ ಗೋವಿನಕೆರೆ ಅಂತ. ನಾನು ನಮ್ಮ ಅತ್ತೆ ಮಾವನ ಮನೆಗೆ ಹೋಗಕ್ಕಾಗ್ಲಿಲ್ಲ, ಏಕೆಂದ್ರೆ ಚಿಕ್ಕ ಪಾಪು ಇರೋದ್ರಿಂದ ತುಂಬಾ ದೂರ ಟ್ರಾವೆಲ್ ಮಾಡಕ್ ಆಗಲ್ಲ ಪಾಪುನ ಕರ್ಕೊಂಡಂತ. 5 ತಿಂಗಳು ತೊಟ್ಲು ಒಪ್ಸಕ್ಕೆ ನಮ್ಮಪ್ಪ ಇದಾರಲ್ಲ, ಅವ್ರ ತಂಗಿ ಮನೆಗ್ ಬಂದ್ವಿ. ಅದೇ ನಮ್ಮ ಮಾವನ ಮನೆ ಗೋವಿನಕೆರೆ. ಸೊ ಇಲ್ಲಿ ಆಲ್ಮೋಸ್ಟ್ ನಮಗೋಸ್ಕರ ದೇವಸ್ಥಾನ ಓಪನ್ ಮಾಡಿದ್ರು. ಈ ದೇವಸ್ಥಾನ ಮಂಗಳವಾರ ಒಂದೇ ದಿನ ಪೂಜೆ ನಡೆಯೋದು. ನಾವು ಹೋಗಿದ್ದು ಶುಕ್ರವಾರ. ಸೊ ನಾವು ದೂರದಿಂದ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ವಿ. ಮತ್ತೆ ನನಗೆ ಸೆಂಟಿಮೆಂಟ್ ಇತ್ತು. ಸೊ ಹಂಗಾಗಿ ಪೂಜೆ ಎಲ್ಲ ಇಲ್ಲಿ ಮಾಡಿಸ್ಕೊಂಡು ಆಮೇಲೆ ಮನೆ ತುಂಬಿಸ್ಬೇಕು ನನ್ನ ಮಗಳನ್ನ ಅಂತ. ಸೊ ಹಂಗಾಗಿ ಬಂದ್ರು ದೇವಸ್ಥಾನ ಪೂಜೆ ಮಾಡೋರು. ಈಗ ಅಮ್ಮನವರೆಲ್ಲ ರೆಡಿ, ತುಂಬಾ ಎರಡು ಕಣ್ಣು ಸಾಲದು ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ರು ಸಿಂಪಲ್ ಆಗಿ. ಸೊ ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಅತ್ತೆ ಮನೆಗೆ ಬಂದ್ವಿ. ನಮ್ಮ ಅತ್ತೆ ಇಲ್ಲಿ ನಮಗೋಸ್ಕರ ಕಾಯ್ತಾ ಇದ್ರು, ಆರತಿ ಎಲ್ಲ ರೆಡಿ ಮಾಡ್ಕೊಂಡು ನಮಗೋಸ್ಕರ, ನನ್ನ ಮಗಳಿಗೋಸ್ಕರ. ಮತ್ತೆ ನನ್ನ ಸಿಸ್ಟರಿಂದನೂ ನಮ್ಮ ಜೊತೆಗೆ ಬಂದಿದ್ರಿಂದ ನಮ್ಮ ಪುಟಾಣಿ ಒಂದ್ ನುಡಿ ಕೂಡ ನಮ್ಮ ಜೊತೆನೇ ಇದ್ರು. ಸೊ ಈಗ ಆರತಿ ಮಾಡ್ತಾ ಇದ್ದಾರೆ ನಮ್ಮತ್ತೆ. ನನ್ನ ಮಕ್ಕಳು ಮತ್ತೆ ನನ್ನ ಸೊಸೆಗೆ ಔಟ್ ಆಫ್ ಕ್ಯೂರಿಯಾಸಿಟಿ ನೋಡ್ತಾ ಇದ್ದಾರೆ, ಏನ್ ಮಾಡ್ತಿದ್ದಾರೆ ಆಂಟಿ ಅಂತ. ಸೊ ನನ್ನ ಹಸ್ಬೆಂಡ್ ಬೇಗ ಹೋಗ್ಬೇಕಿತ್ತು ಡ್ಯೂಟಿಗೆ. ಸೊ ಹಂಗಾಗಿ ಎಲ್ಲಾನು ಸ್ವಲ್ಪ ಬೇಗ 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 ಅನ್ನಿಸ್ತು ನನಗೆ. ನಾನು ಸ್ವಲ್ಪ ಕಾಮ್ ಅಂಡ್ ಕಂಪೋಸ್ಡು, ನಾನೆಲ್ಲ ಸ್ಲೋ ಆಗಿ ನಿಧಾನಕ್ಕೆ ಆಗತ್ತೆ. ಸೊ ಇಲ್ಲಿ ಮನೆ ತುಂಬಿಸ್ಕೊತಿದ್ದಾರೆ, ತುಂಬಾ ಖುಷಿ ಆಯ್ತು. ನನ್ನ ಪುಟಾಣಿ ಮಗಳು ಎರಡು ಕಾಲನ್ನು ಇಡ್ತಿದ್ದಾಳೆ ಮಹಾಲಕ್ಷ್ಮಿ ತರ. ಬಟ್ ಕರೆಂಟ್ ಇರ್ಲಿಲ್ಲ, ಸ್ವಲ್ಪ ಮನೆ ಕತ್ಲು ಕತ್ಲು ಅನ್ನಿಸ್ತಿದೆ. ಸೊ ಹಂಗಾಗಿ ನಿಮ್ಗೆ ವಿಜುವಲೈಸೇಷನ್ ಅಷ್ಟು ಪ್ರಾಪರ್ ಆಗಿ ಕಾಣಿಸ್ತಾ ಇಲ್ಲ. ಬಟ್ ಓಕೆ, ಸ್ಟಿಲ್ ನಾವು ಇದು ತುಂಬಾ ಹ್ಯಾಪಿ ಮೂಮೆಂಟ್ಸು ನಮ್ಮ ಲೈಫಲ್ಲೇನೆ. ಯಾಕೆಂದ್ರೆ ಮಕ್ಕಳು ಅನ್ನೋದೇ ಒಂದು ಜಾಯ್, ಅದು ನಾವು ಮಾತಲ್ಲಿ ಹೇಳಕ್ಕಾಗಲ್ಲ. ಸೊ ಅದು ಆ ಮದರ್ಹುಡ್ ಅನ್ನೋದು ನಾವು ಅನುಭವಿಸ್ದಾಗ್ಲೇ ಗೊತ್ತಾಗೋದು. ಸೊ ಹಂಗಾಗಿ ನಾನಂತೂ ತುಂಬಾನೇ ಖುಷಿ ಖುಷಿಯಾಗಿದ್ದೆ. ಆಮೇಲೆ ನಾನು ದೇವ್ರ ಮನೆಗೆ ಹೋಗಿ ದೀಪ ಹಚ್ಚಿಸಿ ಅದಾದ್ಮೇಲೆ ಆ ಅತ್ತೆ ಆಲ್ರೆಡಿ ಎಲ್ಲದು ರೆಡಿ ಮಾಡಿದ್ರು ಒಬ್ಬಟ್ಟು ಊಟಕ್ಕೆ. ಅಂದ್ರೆ ಪ್ರತಿಯೊಂದು ಆಲ್ರೆಡಿ ಪ್ರಿಪ್ರೇಷನ್ ಆಗಿತ್ತು. ಸೊ ನಾನು ಸ್ವಲ್ಪ ಆಚೆ ಬಂದು, ಇಲ್ಲಿ ನೇಚರ್ ತುಂಬ ಚೆನ್ನಾಗಿದೆ. ಯಾಕೆಂದ್ರೆ ನಮ್ಮ ಅತ್ತೆ ಮನೆಯಿಂದ ಸ್ವಲ್ಪ 100 ಮೀಟರ್ಸ್ ಕೆಳಗಡೆನೆ ಕೆರೆ ಇದೆ, ಅದು ಫುಲ್ಲು ತುಂಬಿತ್ತು, ಅದನ್ನು ನೋಡ್ಕೊಂಡ್ ಬಂದ್ವಿ. ಮತ್ತೆ ಇಲ್ಲಿ ನಮ್ಮ ಅತ್ತೆ ಈ ತರ ರೆಡಿ ಮಾಡಿದ್ರು, ಅದೆಲ್ಲ ವೀಳ್ಯದೆಲೆಯಲ್ಲಿ ಅರೇಂಜ್ಮೆಂಟ್ ಮಾಡಿದ್ರು. ಈಗೆಲ್ಲ ನಾವು ಮನೆ ತುಂಬಿಸ್ಕೊಂಡಾದ್ಮೇಲೆ ಸ್ವಲ್ಪ ಮಕ್ಳಿಗೂ ರಿಲ್ಯಾಕ್ಸ್ ಆಗ್ಬೇಕು, ನಮಗೂ ರಿಲ್ಯಾಕ್ಸ್ ಆಗ್ಬೇಕಲ್ಲ. ಸೊ ಮಕ್ಳು ಎಲ್ಲ ಸ್ವಲ್ಪ ಅಳ್ತಾ ಇದ್ರು, ಅವ್ರನ್ನ ಸುಧಾರ್ಸೋಣ ಅಂತ ಇದ್ವಿ. ಆಮೇಲೆ ದೇವ್ರ ಮನೆನ ಮತ್ತೆ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ನೋಡಿ. ಕರೆಂಟ್ ಬಂತು, ಇದಂತೂ ಫುಲ್ ಹ್ಯಾಪಿ ಮೂಮೆಂಟು. ಅವರಂತೂ ತುಂಬಾ ಟ್ರೆಡಿಷನಲ್ಲು ಮತ್ತೆ ಪೂಜೆ ಪುನಸ್ಕಾರ ತುಂಬಾ ನೀಟಾಗಿ ಮಾಡ್ತಾರೆ, ಅದು ತುಂಬಾ ಖುಷಿ ಮೂಮೆಂಟು. ನೋಡಿ ಈ ತರ ಮಾಡಿದ್ರು. ನನ್ನ ಮಗಳು ಹೆಜ್ಜೆನ ಇಡ್ಸೋಕೆ ಈ ತರ ಎಲ್ಲ ಪ್ರಿಪ್ರೇಷನ್ ಮಾಡಿದ್ರು. ಅವಾಗ್ಲೇ ಸ್ವಲ್ಪ ಕರೆಂಟ್ ಇರ್ಲಿಲ್ಲ ಅಲ್ಲ, ಸರಿಯಾಗಿ ಕಾಣಿಸ್ಲಿಲ್ಲ ನಿಮ್ಗೆಲ್ಲ. ಸೊ ಈಗ ನಮ್ಮ ಅತ್ತೆ ಊಟಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ. ಅವರೆಲ್ಲ ಏನ್ ಮಾಡಿದ್ರು ಒಂದೇ ಕಡೆ ಎಲ್ಲಾನು ತಗೊಂಬಂದು ಇಡ್ತಾ ಇದ್ದಾರೆ. ಸೊ ನಮ್ ಕೈಲಿ ಒಂದ್ ಕೆಲ್ಸನೂ ಕೂಡ ಮಾಡಿಸ್ಲಿಲ್ಲ, ಎಲ್ಲ ಅವ್ರೊಬ್ರೇ ಮಾಡಿದ್ರು. ಯಾಕೆಂದ್ರೆ ನಮ್ಮ ಅತ್ತೆ ಮಗಳು ಪಾಪುನು ಕೂಡ ಇಲ್ಲೇ ಇದ್ದಾಳೆ, ಡಿಂಪನ ಅಂತ, ಅವಳುನು ನೋಡ್ಕೊಂಡು ಎಲ್ಲ ಕಷ್ಟ. ನಮ್ಮಿಬ್ರು ಮಕ್ಳು ಇಲ್ಲಿ ಮಲಗಿದ್ದಾರೆ. ಸೊ ನಾವಿವಾಗ ಊಟ ಸ್ಟಾರ್ಟ್ ಮಾಡಿದ್ವಿ. ನಮ್ಮಮ್ಮ ಮತ್ತೆ ಇನ್ನೊಬ್ರು ಅತ್ತೆ ಇವರು, ಬ್ಲೂ ಕಲರ್ ಬ್ಲೌಸ್ ಇರೋರು, ಆ ಕಡೆ ಆಂಟಿ. ಸೊ ಎಲ್ರು ಆಲ್ಮೋಸ್ಟ್ ಊಟ ಎಲ್ಲ ಇನ್ನ ಮಾಡಿರ್ಲಿಲ್ಲ, ಬಟ್ ನಾವು ಡ್ರೆಸ್ ಚೇಂಜ್ ಮಾಡ್ಕೊಂಡು ಸ್ವಲ್ಪ ಹಂಗೆ ಸುಧಾರಿಸ್ಕೊತಾ ಇದ್ವಿ. ಈಗ ಎಲ್ರು ಒಟ್ಟಿಗೆನೆ ಊಟಕ್ಕೆ ಕುತ್ಕೊಂಡ್ವಿ. ಅತ್ತೆ ಒಬ್ಬಟ್ಟು ಮಾಡಿದ್ರು ತುಂಬಾ ಚೆನ್ನಾಗಿ, ಹಾಲು ಒಬ್ಬಟ್ಟು ತುಪ್ಪ, ಗೊತ್ತಲ್ಲ, ಯಾಕೆಂದ್ರೆ ಮನೆಯಲ್ಲಿ ಹಳ್ಳಿನಲ್ಲಿ ಎಮ್ಮೆ ಇರುತ್ತೆ, ಹಸು ಇರುತ್ತೆ. ಸೊ ತುಪ್ಪ ಹಾಲಂತೂ ಯಾರಿಗೂ ಕಡಿಮೆ ಇರಲ್ಲ. ಅದು ಒಬ್ಬಟ್ಟಿಗೆ ತುಪ್ಪ ಹಾಲು ಇಲ್ಲ ಅಂದ್ರೆ ಅದು ಫಿನಿಶೇ ಆಗಲ್ಲ ಅದ್ರ ಟೇಸ್ಟ್. ಅಲ್ಲಿ ಪಲಾವ್, ಕೋಸಂಬರಿ, ಬಜ್ಜಿ. ಇವರೇ ನಮ್ಮತ್ತೆ, ಇನ್ನ ಯಂಗ್ ಅಂಡ್ ಎನರ್ಜೆಟಿಕ್ಕು, ತುಂಬಾ ಆಕ್ಟಿವ್ ಆಗಿರ್ತಾರೆ. ಸೊ ಅದೇ ಜೀನ್ಸ್ ನನಗೂ ಬಂದಿದೆ ಅಂತ ಹೇಳ್ತಾರೆ ನಮ್ಮಪ್ಪ. ಸೊ ಈಗ ಊಟ ಆಯ್ತು, ಎಲ್ರು ನಮ್ಮ ಮಾವ ಮತ್ತೆ ನಮ್ಮ ಮಾವನ ಮೊಮ್ಮಗಳು, ಅತ್ತೆ ಎಲ್ಲರೂ ಕುತ್ಕೊಂಡು ಎಲೆ ಅಡಿಕೆ ಹಾಕೊಂಡ್ವಿ. ಇಲ್ಲಿ ನಮ್ಮ ನೋಡಿ ಆಟ ಆಡ್ತಿದ್ದಾಳೆ, ಚಾಪೆ ಕೊಟ್ಟಿದ್ದಾರೆ ಫುಲ್ಲು. ಅವಳು ಆಲ್ರೆಡಿ ಕ್ರಾಲಿಂಗ್ ಮೂಮೆಂಟ್ಸು, ಸೊ ಆಟ ಆಡ್ತಿದ್ದಾಳೆ. ನಮ್ಮತ್ತೆ ನಮ್ಗೆಲ್ಲ ಒಂದು ಸ್ಮಾಲ್ ಗಿಫ್ಟ್ ತಂದಿದ್ರು.
ಈಗ ಸುಮ್ನಿರಿ. ಸೊ ಇದು ನಮ್ಮ ಅತ್ತೆ ಮನೆಗೆ ನಾವು ಮರಿ ತೊಟ್ಲು ಶಾಸ್ತ್ರಕ್ಕೆ ಬಂದಿದ್ವಿ. ನಮ್ಮ ಅತ್ತೆ ನಮ್ಮ ಅಮ್ಮಂಗೆ ಕೊಡ್ಸಿರೋ ಅಂತ ಸ್ಯಾರಿ ತುಂಬಾ ಚೆನ್ನಾಗಿದೆ. ನನ್ಗಂತೂ ತುಂಬಾ ಇಷ್ಟ ಆಯ್ತು. ತುಂಬಾ ಸಾಫ್ಟ್ ಆಗಿದೆ, ಎಲಿಗೆಂಟ್ ಆಗಿದೆ. ಸೊ ಮರಿ ತೊಟ್ಲು ಶಾಸ್ತ್ರಕ್ಕೆ ಬಂದಾಗ ಏನಕ್ಕೆ ಸ್ಯಾರಿ ಕೊಡಿಸ್ತಾರೆ ಅಂದ್ರೆ, ತವ್ರ ಮನೇಲಿ ಮಕ್ಳನ್ನ ಪ್ರೀತಿಯಿಂದ ಸಾಕಿ ಮಾವನ್ ಮನೆಗೆ ಕಳಿಸ್ಬೇಕಾದ್ರೆ ಅವ್ರು ಸಾಕಿರ್ತಾರಲ್ಲ, ಅವ್ರಿಗೆ ಇಷ್ಟ ಆದ ಸ್ಯಾರಿನ ಉಡಿಸ್ಬಿಟ್ಟು ಕಳಿಸ್ಕೊಡ್ತಾರೆ. ಇದು ನಮ್ಮ ಅಮ್ಮಂಗೆ ಕೊಡ್ಸಿರೋ ಅಂತ ಸ್ಯಾರಿ. ನೆಕ್ಸ್ಟು ನಮ್ಮ ಒಂದುಡಿಗೆ ಬಟ್ಟೆ ತಂದಿದ್ದಾರೆ. ನಮ್ಮಿಬ್ರು ಮಕ್ಳನ್ನು ಕರ್ಕೊಂಡ್ ಬಂದಿದೀವಿ. ಸೊ ಇದು ತುಂಬಾ ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ಸೊ ನೆಕ್ಸ್ಟು ಇದು ನನ್ನ ಮಗಳಿಗೆ ತಂದಿದ್ದಾರೆ. Very cute boys type pant and shirt. ನಂಗೆ ತುಂಬ ಇಷ್ಟ ಆಯಿತು. ಈ ಪ್ಯಾಟರ್ನ್ ಅವಳ ಹತ್ರ ಇರಲಿಲ್ಲ, ಸೊ ತಂದಿದ್ದಾರೆ, ತುಂಬಾನೇ ಖುಷಿ ಆಯಿತು. ಸೊ ನನಗೇನು ತಂದಿದ್ದಾರೆ ಅಂತ ಇವಾಗ ತೋರಿಸ್ತೀನಿ. ನನಗೂ ಸ್ಯಾರಿ ತಂದಿದ್ದಾರೆ. ತುಂಬ ಸಿಂಪಲ್ ಆಗಿ, ಎಲಿಗೆಂಟ್ ಆಗಿ, ತುಂಬಾ ಲೈಟ್ ವೇಟ್ ಸ್ಯಾರಿ ತಂದಿದ್ದಾರೆ. ನಂಗೆ ತುಂಬಾ ಕಲರ್ ಇಷ್ಟ ಆಯಿತು, ಕಲರ್ ಕಾಂಬಿನೇಷನ್ನು. ಸೊ ನೋಡ್ತಿದ್ದೀರಾ ಅಲ್ವಾ? So this is the saree gifted by my ಅತ್ತೆ. ಕ್ಲೋಸ್ ಮಾಡು. ನಾವು ಬಂದಿದ್ ಖುಷಿ ಆಯ್ತಾ?
ಖುಷಿ ಕಣವ, ನನ್ಗಂತೂ ಇನ್ನೂ 5 ಜನ ಕರ್ಕೊ ಬಂದ್ರು ಖುಷಿ ಆಗೋದು ಕಣವ. ಅಷ್ಟಿಷ್ಟ ಆಯ್ತು ನಂಗೆ ಬಂದಿರೋದ್ ನಮ್ಮ ಮನೆಗೆ.
ನೀವು ಅಡ್ಗೆ ಎಲ್ಲ ತುಂಬಾ ಚೆನ್ನಾಗ್ ಮಾಡಿದ್ರಿ, ಊಟ ಎಲ್ಲ ಚೆನ್ನಾಗ್ ಮಾಡಿದ್ರಿ. ಆಂಟಿಗಂತೂ ಎಷ್ಟ್ thanks ಹೇಳಿದ್ರು ಸಾಲದು. ದೇವ್ರ ಪೂಜೆ ಚೆನ್ನಾಗಾಯ್ತು ದೇವಸ್ಥಾನದಲ್ಲಿ. ನಮ್ಗಂತೂ ಫುಲ್ ಖುಷಿ ಆಯ್ತು. ಎಲ್ಲ ಊಟ ಮಾಡಿ ಹ್ಯಾಂಗ್ ಓವರ್. ನಮ್ಮತ್ತೆ, ನಮ್ಮಮ್ಮ, ನಮ್ಮತ್ತೆ ಇನ್ನೊಬ್ರ ಹತ್ರ ರೆಸ್ಟ್ ಮಾಡ್ತಿದ್ದಾರೆ, ಊಟ ಮಾಡ್ಕೊಂಡು ಆರಾಮಾಗಿ. ನಮ್ಮಮ್ಮ ಪಾಪ ಫೀಡ್ ಮಾಡಿಸ್ತಿದ್ದಾರೆ. ಸೊ ನನ್ನ ನಾದ್ನಿ ಬರೀ ಬಾಯ್ ಮಾಡ್ತಿದ್ದಾರೆ ಎಕ್ಸ್ಪ್ರೆಷನ್ ಕೊಟ್ಕೊಂಡು.
ಬಾಯ್ ಮಾಡ್ತಾ ಇದ್ದಾರೆ,
ಇದು ನಮ್ಮ ಅತ್ತೆ ಮನೇಲಿ ಬೆಳ್ದಿರೋ ಅಂತ ಬಟರ್ ಫ್ರೂಟು. ಅವ್ರು ನಮಗೆ ಕುಂಕುಮ ಕೊಟ್ಟಿದ್ದಾರೆ. ಈ ಫ್ರೂಟ್ನ ಎಷ್ಟ್ ಚೆನ್ನಾಗಿದೆ ನೋಡಿ. ಇಷ್ಟು ಕ್ವಾಲಿಟಿ ಫ್ರೂಟು ನಮಗೆ ಫ್ರೂಟ್ಸ್ ಅಂಗಡಿಲೂ ಸಿಗಲ್ಲ, ಅವರೇ ಬೆಳ್ದಿರೋದು. ನನ್ಗಂತೂ ನೋಡಿ ತುಂಬಾ ಖುಷಿ ಆಯ್ತು. So village life is awesome ಅಂತಾರಲ್ಲ, ಸೊ ಇದನ್ನೆಲ್ಲ ನೋಡಿದ್ರೆ ತುಂಬಾ ಖುಷಿ ಆಗತ್ತೆ. ಆಯ್ತಾ?
ನೆಕ್ಸ್ಟು ನಮ್ಮ ಅತ್ತೆನೇ ಎಲೆನ ಬೆಳೆದಿದ್ದಾರೆ, ವೀಳ್ಯದೆಲೆ. ನಮ್ಮ ಅಜ್ಜಿಗೆಲ್ಲ ಕುಯ್ಕೊಂಬಂದಿಟ್ಟಿದ್ರು. ನಮ್ಮ ಅಜ್ಜಿ ದಿನ ಎಲೆ ಅಡಿಕೆ ಹಾಕೋತಾರೆ, ಸೊ ಹಂಗಾಗಿ. ಸೊ ಇವಾಗ ಆಲ್ಮೋಸ್ಟ್ ನಾವು ಎಲ್ಲ ಮಾತಾಡಿದಾಯ್ತು, ಮತ್ತೆ ಕಾಫಿನೂ ಕುಡಿದ್ವಿ. ನಮ್ಮ ಅತ್ತೆ ಕೊಟ್ಟಿದ್ದ ಸ್ಯಾರಿನಲ್ಲಿ ಸ್ವಲ್ಪ ಸ್ನ್ಯಾಪ್ಸ್ ತಗೊಂಡೆ, ಮತ್ತೆ ನಾವು ಹೊರಟ್ವಿ. ಸೊ ನಮ್ಮ ಅತ್ತೆ ಮಾವಂಗೆ ಬಾಯ್ ಹೇಳ್ಬಿಟ್ಟು ನಾವು ಹೊರಟ್ವಿ. ನನ್ನ ಹಸ್ಬೆಂಡ್ ಫಸ್ಟೇ ಹೋಗಿದ್ರಿಂದ ನಾನೇ ಡ್ರೈವ್ ಮಾಡಿಕೊಂಡು ಮನೆಗೆ ಹೋಗ್ಬೇಕಿತ್ತು. ಸೊ ಹಂಗಾಗಿ ಸ್ವಲ್ಪ ಬೆಳಕಿದ್ದಾಗೆ ಹೊರಟ್ವಿ, because ನಾನು ಡ್ರೈವ್ ಮಾಡೋದು ನಿಧಾನಕ್ಕೆ ಹೋಗ್ಬೇಕು ಅಂತ.
ನಾನು ಚಿಕ್ಕದ್ರಿಂದನೂ ನಮ್ಮ ಅತ್ತೆ ಅಂದರೆ ನಂಗೆ ತುಂಬಾ ಅಚ್ಚುಮೆಚ್ಚು. ಸೊ ಹಂಗಾಗಿ ನಾನು ನನ್ನ ಹಸ್ಬೆಂಡ್ ಮನೆಗೆ ಹೋಗೋಕ್ಕಾಗಲಿಲ್ಲ, ಮರಿ ತೊಟ್ಟಲು ಶಾಸ್ತ್ರ ತುಂಬ ದೂರ ಇದೆ ಅಂತ ಇಲ್ಲೇ ನಮ್ಮ ಅತ್ತೆ ಮನೆಗೆ ಬಂದಿದ್ವಿ. ಸೊ ನನಗಂತೂ ಇದು ಲೈಫ್ನ most cherishable and happy moment. So ಈ ಹ್ಯಾಪಿ ಮೂಮೆಂಟ್ಸ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಶೇರ್ ಮಾಡಿದ್ದೀನಿ. ಹೀಗೆ ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡ್ತೀರಿ. Thank you for watching my videos. Bye bye.